ಗೈಸ್, ಇಲ್ಲಿ ತೀರ್ಥಹಳ್ಳಿ ಟು ಶಿವಮೊಗ್ಗ ಹೋಗೋ ರೂಟಲ್ಲಿ ಯಾರೋ ಕಾಡ್ಕೋಣಕ್ಕೆ ಗುದ್ದಿ ಒಂದು ಕಾಡ್ಕೋಣ ಇಲ್ಲಿ ಸತ್ತೋಗಿದೆ. ಏನಿದು? ಛೇ ಗಾಯ್ಸ್, ಯಾರೋ ಎಮ್ಮೆಗೆ ಗುದ್ದಿ ಸಾಯಿಸಿದ್ದಾರೆ ರೋಡ್ ಸೈಡಲ್ಲೇ. ಗಾಯ್ಸ್ ನೋಡಿ ಇಲ್ಲಿ, ಛೇ ಕಾಡ್ಕೋಣ ಗಾಯ್ಸ್ ಇದು. ರಾತ್ರಿ ಯಾರೋ ಗುದ್ದಿದ್ದನ್ಸುತ್ತೆ ಮೋಸ್ಟ್ಲಿ. ಸತ್ತೇ ಹೋಗಿದೆ ಕಾಡ್ಕೋಣ. ಲಾರಿನೋ ಕಾರೋ ಗುದ್ದಿ ಒಂದು ಕಾಡ್ಕೋಣ ಸತ್ತೇ ಹೋಗಿದೆ ನೋಡಿ ಗಾಯ್ಸ್. ಛೇ, ರೋಡ್ ಸೈಡಲ್ಲೇ ಬಿದ್ದಿದೆ. ಹೇಗಿದೆ ನೋಡಿ ಕಾಡ್ಕೋಣ. ಛೇ, ಇದೊಂದೇ ಅಲ್ಲ ಗಾಯ್ಸ್, ಇಲ್ಲೊಂದು ಕಾಡ್ಕೋಣನೂ ಹೊಡೆದಾಕಿದ್ದಾರೆ ನೋಡಿ. ಇಲ್ಲೊಂದು ಕಾಡ್ಕೋಣ ಬೇರೆ ಬಿದ್ದಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಇನ್ನೊಂದು ಕಾಡ್ಕೋಣ. ಕಾಡ್ಕೋಣನ ಎಮ್ಮೆನಾ ಇದು ಗೈಸ್ ನೋಡಿ. ಛೇ ಪಾಪ ಸತ್ತೇ ಹೋಗಿದ್ದಾವೆ ಎರಡು. ಯಾರೋ ಕಾರಲ್ಲೋ ಲಾರಿಲೋ ಹೊಡೆದಾಕಿದ್ದಾರೆ ಗೈಸ್ ನೋಡಿ. ಇಲ್ಲೆಲ್ಲ ಬಿದ್ದಿದಾವಲ್ಲ ಚೂರು, ಕಾರಿಂದೋ ಲಾರಿದೋ ಗೊತ್ತಿಲ್ಲ. ಎರಡೇನೋ ಕಾಡ್ಕೋಣನೋ ಎಮ್ಮೆನೋ ಸತ್ತೋಗಿದ್ದಾವೆ ಗೈಸ್ ನೋಡಿ ಇಲ್ಲಿ. ಛೇ, ರೋಡ್ ಸೈಡಲ್ಲೇ ಹೊಡೆದಾಕಿದ್ದಾರೆ. ಮೋಸ್ಟ್ಲಿ ನಿನ್ನೆ ರಾತ್ರಿ ಆಗಿದ್ದು ಅನ್ಸುತ್ತೆ ಗೈಸ್. ಇದು ಎಮ್ಮೆ ಅಲ್ಲ, ಕಾಡ್ಕೋಣನೇ ಪಕ್ಕ. ಛೇ, ಸುದಿ ಅಲ್ಲ ಗೈಸ್ ನೋಡಿ. ಛೇ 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 ಛೇ, ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಹೋಗಿ. ಮೂಕ ಪ್ರಾಣಿಗಳು ಪಾಪ, ಅವಕ್ಕೇನೂ ಗೊತ್ತಾಗಲ್ಲ ನೋಡಿ. ಸತ್ತೇ ಹೋಗಿದ್ದಾವೆ ಎರಡು. ಛೇ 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 ಛೇ, ಯಾರು ನನ್ನ ಹೊಡೆದಾಕೊಂಡು ಹೋಗ್ಯಾರ ಕೊನೆಗೆ ಸೈಡ್ ಬರ. ಛೇ ಛೇ, ಹೇಗಿದೆ ನೋಡಿ. ಓ ದೇವ್ರೆ, ಇಲ್ಲೆಲ್ಲ ಪುಡಿಯಾಗಿ ಬಿದ್ದಿದ್ದಾವಲ್ಲ ನೋಡಿ. ರಕ್ತ ಎಲ್ಲ ರೋಡ್ ಮೇಲೆ ಬಿದ್ದಿದೆ ಗೈಸ್. ಇಲ್ಲಿ ನೋಡಿ, ಇದೇ ರಕ್ತ ಇದ್ರದ್ದೇ ಅನಿಸುತ್ತೆ ಮೋಸ್ಟ್ಲಿ. ಪಾಪ ಮೈಯೆಲ್ಲ ಫುಲ್ಲು ಗಾಯ ಆಗಿ ಬಾಯಲ್ಲೆಲ್ಲ ಬ್ಲಡ್ ಬಂದಿದೆ. ಇದು ಯಾವ ಥರ ಗುದ್ದಿರ್ಬೇಡ.
ಗೈಸ್, ಇದು ಎಮ್ಮೆ ಅಲ್ಲ, ಕಾಡ್ಕೋಣನೇ 100%. ನೋಡಿ ಇಲ್ಲಿ ಹಣೆಯಲ್ಲಿ ಕಾಣಿಸ್ತಿದೆಯಲ್ಲ, ಅದನ್ನ ನೋಡಿದ್ರೇ ಗೊತ್ತಾಗುತ್ತೆ ಕಾಡ್ಕೋಣ ಅಂತ. ನೋಡಿ ಹೇಗಿದೆ. ನನಗೂ ಕನ್ಫರ್ಮ್ ಗೊತ್ತಿಲ್ಲ ಎಮ್ಮೆನೋ ಕಾಡ್ಕೋಣನ ಅಂತ. ಒಟ್ಟಿನಲ್ಲಿ ಎರಡೇನೋ ಸತ್ತಾಗಿದ್ದಾವೆ ಗೈಸ್. ಯಾರೋ ಲಾರಿಲೋ ಕಾರಲ್ಲೋ ಗುದ್ದಿದ್ದಾರೆ. ಒಂದು ಕಾಡ್ಕೋಣ ಹಾರ್ಕೊಂಡು ಹೋಗಿ ಅಲ್ಲಿಗೆ ಬಿದ್ದಿದೆ ನೋಡಿ, ಆ ಚಿರಂಡಿಗೆ ಬಿದ್ದಿದೆ. ಅಲ್ಲಿ ನೋಡಿ, ಆ ಚಿರಂಡಿಗೆ ಬಿದ್ದಿದೆ ಒಂದು ಕಾಡ್ಕೋಣನ ಎಮ್ಮೆನೋ, ಅಲ್ಲಿ ಬಿದ್ದು ಸತ್ತೋಗಿದೆ. ಒಂದು ಇಲ್ಲೇ ರೋಡ್ ಪಕ್ಕದಲ್ಲೇ ಬಿದ್ದು ಸತ್ತೋಗಿದೆ. ಛೇ, ಏನು ಜನಗಳು ದೇವರೇ, ಪಾಪ ಮೂಕ ಪ್ರಾಣಿ ಎರಡೇನೋ ಸತ್ತೇ ಹೋಗಿದ್ದಾವೆ. ಯಾರು ಏನು ಇದನ್ನು ನೋಡ್ಕೊಂಡೆಲ್ಲ ಹಾಗೆ ಹೋಗ್ತಿದ್ದಾರೆ. ಎಳೆದು ಒಂದು ಕಡೆ ಸೈಡಿಗಾರು ಹಾಕ್ಬೋದಿತ್ತು, ಪಾಪ ರೋಡ್ ಸೈಡೇ ಬಿದ್ದಿದೆ. ಥೋ ದೇವ್ರೆ, ಎಮ್ಮೆ ಬಾಲ ಕಾಲು ಹಿಂಗಿರಲ್ಲ, ಕಾಡ್ಕೋಣ ಗೈಸ್ ಇದು. ಛೇ, ಬಾಬಾ ಹೊಂದಾಡ್ಸೋಕ್ಕಾಗಲ್ಲ ಗೈಸ್, ಇದು ಭಾರಿ ಗಟ್ಟಿ ಇದೆ. ಮುಖ ನೋಡೋಣ ಅಂದರೆ ನೋಡಿ ಕಾಡ್ಕೋಣ ಹೇಗಿದೆ, ಕೊಂಬು ನೋಡಿ ಹೇಗಿದೆ. ಛೇ, ಹೊಂದಾಡ್ಸೋಕ್ಕಾಗಲ್ಲ ಇದನ್ನು.